ಬಾಲೆ ಹೆಂಗೈತ್ಲೆ ಗುಡ್ಡ?
ಸಾವ್ಕಾರ, ಇದೇನು ದೊಡ್ಡ ಗುಡ್ಡ ಐತಿ ನೋಡ್ರಿ.
ಆ ಹ್ಮ್ ಹ್ಮ್
ಇದನ್ನೇನಾರ ಮಾರಿದ್ನಿ ಅಂದ್ರೆ ನೀವು ಕೋಟ್ಯಾಧೀಶ್ವರ ನೋಡ್ರಿ, ನಮ್ಮೂರಿಗೆ ದೊಡ್ಡ ಕೋಟ್ಯಾಧೀಶ್ವರ
ಈಗೇನು ಕಮ್ಮಿ ಆಗೈತೆ ನಿನ್ನ ಅವನು?
ಅಲ್ರಿ ಸಾವ್ಕಾರ. ಈ ಗುಡ್ಡ ಒಂದು ಮಾರಿಬಿಡ್ರಿ, ಕಲ್ಲಾಗ ಏನು ಬರಂಗಿಲ್ಲ ಸುಮ್ಮನೆ.
ಹಾ ಅವ ಆ ಕಡೆ ಹೊಲ್ದ ಅವನು ಒದರ್ತಾನ
ಅವ ಏನು ಮಾಡ್ಗಲ್ ತಗರಿ, ಕಲ್ಲು ಕೊರ್ಯಾರ ಯಾಕೆ ಕೊಟ್ಟು ಬಿಡ್ರಿ. ಆ ಟೈಲ್ಸ್ ಕಲ್ಲು ಅಂತ ಬರ್ತಾವಲ್ಲ, ಹಂಗತೆ ಮಾಡಿದ್ನಿ ಅಂದ್ರ ದೊಡ್ಡ ರೊಕ್ಕ ಬರ್ತೈತ್ರಿ ನಿಮ್ಗೆ. ಇನ್ನ ಸಾವ್ಕಾರ ಹಾಕಿರಿ.
ಮಾಡ್ತಾರ ನನ್ನ.
ಹ್ಞೂ ರೀ, ಅಂಥವ್ರು ಯಾರ ಅವ್ರಿಗೆ ಗೊತ್ತದಾರಂತ ನಮ್ಮ ಊರಾಗ ಕೇಳ್ಬೇಕು ನೋಡ್ರಿ ಅವ್ರನ್ನ ಒಂದು ಸ್ವಲ್ಪ.
ಹಾ ಅಲ್ಲಲ್ಲಿ ನನಗಿರೋದು ಒಬ್ಬ ಮಗ, ಬೇಕಾದಂಗೆ ಐತಿ ಈಗ ಕೋಟಿಗಟ್ಲೆ, ಮತ್ತೆ ಇದನ್ನೇ ಯಾಕೆ ಮಾರೋದು ಬಿಡ್ಲೆ, ಇರ್ಲ
ಇರ್ಲಿ ಬಿಡ್ರಿ ಸಾವ್ಕಾರ, ಕೋಟ್ಯಾನ್ಗಟ್ಲೆ ಇದ್ರಿ ಏನಾತ, ಇದನ್ನ ಮಾರಿದ್ನಿ ಅಂದ್ರ ನಿಮ್ಗೆ ಇನ್ನೂ ರೊಕ್ಕ ಬರ್ತೈತಲ್ಲ.
ಮಾರೇ ಬಿಡ ನಂಗೆ.
ಕೊಟ್ಟು ಬಿಡ್ರಿ ಸಾವ್ಕಾರ, ಸುಮ್ಮನೆ ಯಾಕೆ ಇಟ್ಕೊಂಡ್ ಇದನ್ನ ಯಾಕೆ ಬಂಡಿ ಇಟ್ಕೊಂಡ್ ಯಾಕೆ ಇದು ಮಾಡ್ತೀರಿ?
ಈಗ ಅಲ್ಲೇ ಒಂದು ವರ್ಷ ಆತವ ಕಲೆ ಬಿದ್ದು ನನಗ, ಕೊಡು ಕೊಡು ಅನ್ನಕತ್ತೇನ, ನಾನು ಇರ್ಲಿ ಬಿಡು ಅನ್ನಕತ್ತೀನಿ.
ಹ್ಞೂ
ಆ ನಿಮ್ಮ ಸಣ್ಣ ಸಾವ್ಕಾರ ಅವನು ಕೊಡ ಅನ್ನಕತ್ತೇನ, ಕೊಟ್ಟ ಬಿಡಣ ಅಂಕರ.
ಸಣ್ಣ ಸಾವ್ಕಾರಾಗ ಇದ್ರಾಗ ಏನು ಮಾಡಂಗಿಲ್ಲ ಅವ್ರ ಒಕ್ಕಲ್ತನ. ಈಗ ಯಾರು ನೋಡಿರಲ್ರಿ, ಬರೀ ಪ್ಯಾಂಟ್ ಹಾಕ್ಯಂದ ಅಡ್ಡಾಡ ಮಂದಿ ಅದಾರ, ಸುಮ್ಮನೆ ಕೊಟ್ಟು ಬಿಡ್ರಿ ಇದನ್ನ.
ಹೌದೌದು ಮಾರಿಬಿಡ ಅಂತಡಿ, ಇದೊಂದಿಟ್ಟು ಬೈಲಿ ಆಗ್ಲತ್ತಾಗ.
ಆಯ್ತು ಸಾವ್ಕಾರ, ನೋಡ್ರಿ ಸಾವ್ಕಾರ, ನಾಳೆ ಕುಂತ್ಕೊಂಬಿಡ್ರಿ ಸಾವ್ಕಾರ.
ಬಾ ಹೋಂಬಾ. ಆಯ್ತು ಬರ್ರಿ. ಆ ಶಿವ ಕುಂತ್ಕಲೆ.
ಆಯ್ತು ಸಾವ್ಕಾರ.
ಹ್ಞೂ ಕುಂತ್ಕ.
ಸಾವ್ಕಾರ, ಏನು ಬಂಡಿ ಐತ್ರಿ ಇದು?
ಆ
ಇದನ್ನ ಇಟ್ಕೊಂಡ್ ಏನು ಮಾಡ್ತೀರಿ? ಸುಮ್ಮನೆ ಕೊಟ್ಟು ಬಿಡ್ರಿ, ಕೋಟೆನಟ್ಲೆ ರೊಕ್ಕ ಬರ್ತೈತಿ.
ಆದ್ರೆ ಭಾಳ ತಿಳ್ಕೊಂಡೆ ಬಿಡ್ಲೆ ನಿನ್ನ ಅವನ.
ಏನ್ ಬಿಡ್ರಿ ಸಾವ್ಕಾರ, ಹಂಗ ಊರಾಗ ನಾಲ್ಕು ಮಂದಿ ಮಾತಾಡ್ತಿರ್ತಾರಲ್ಲ ಹಂಗ, ಮತ್ತೆ ಹಂಗಾಗಿ ನಿಮ್ಮದು ದೊಡ್ಡ ಬಂಡಿ ಊರಿಗೆ ದಣ್ಯರ್ ಇದ್ರಲ್ಲ, ಕೊಟ್ಟು ಬಿಡ್ರಿ ಏನ ಸಾವ್ಕಾರ ಹಾಕಿರಂತ.
ಅಲ್ಲ ನನಗ ತಿಳಿದಿಲ್ಲ ಇಷ್ಟು ದಿನ ಆದ್ರೂ ನಿನ್ನವನು ಕೋಟಿ ಎರಡು ಕೋಟಿ ಮಾತಾಡ್ತಿ ಮಗನ, ಎಷ್ಟು ಇರ್ತಾವ ನಿನ್ ತಕ ರೊಕ್ಕ?
ನಮ್ಮತ್ತೆ ಕೇಳ್ತಿರ್ತೀರಿ ಅಪ್ಪ, ನಿಮ್ಮತ್ತೆಕ ನೋಡಿದ್ನಲ್ರಿ ಅಪ್ಪ, ಸಣ್ಣ ಪರ್ತಲ್ಲ ನೋಡೀನಿ, ಸಣ್ಣ ದಣ್ಯಾರ ಯಾವಾಗಾರ ಆತು ಬಕ್ಕಣದಾಗ ರೊಕ್ಕನ ಕಂತು ಗಟ್ಲೆ ತೆಗಿತಿರ್ತಾರಲ್ಲ, ಅವಾಗ ನೋಡಿದಾಗ ಏನ್ರಿ ಅಪ್ಪಾರ.
ಅಲ್ಲಿ ಇರ್ತಾವ ಬಿಡ. ಹಾಂ ಅವು ಏನಾರ ಮತ್ತೆ ಹುಡುಗಿ ಪಡ್ಗಿ ನೋಡ್ತಾನ?
ಏ ಹಂಗೇನಿಲ್ಲ ಬಿಡ್ರಿ, ಹುಡ್ಗಿ ಪಡ್ಗಿ ಏನು ನೋಡಿಲ್ಲ ನಾನು.
ಹಾಂ
ಹಂಗೆ ಸುಮ್ಮನೆ ಯಾವಾಗಾರ ಆತು ಒಕ್ಕರ್ತವಲ್ಲ ಎಲ್ಯಾರ, ಹಂಗೆ ಎಂಜಾಯ್ಮೆಂಟ್ ಒಂದು ಸ್ವಲ್ಪ ಅದನ್ನ ಇದನ್ನ ಕುಡಿಯೋದು, ಕೂಲ್ ಡ್ರಿಂಕ್ಸು ಅಂತ ಇಂಥವು ಅಷ್ಟೇ ಮಾಡ್ತಾನೆ ನೋಡ್ರಿ ಅಪ್ಪ.
ಮತ್ತೆ ಸಾರಾಯಿ ಕುಡಿಗಿಲ್ಲಲ್ಲ?
ಸಾರಾಯ ಪರ ಏನು ಕುಡಿಗಿಲ್ರಿ.
ಹೌದು, ಸ್ವಲ್ಪ ಹೇಳ್ಕೊಂತೀರ ಅವಾಗ.
ಹಾಂ ಆಯ್ತು ರೀ ದಣ್ಯಾರ.
ಹಾಂ
ಹಾಂ ಸಾವ್ಕಾರ, ಹಂಗಂದ್ರೆ ಫೋನ್ ಹಚ್ಚಿದ್ನಿ ಅಂದ್ರೆ ಒಂದು ಸ್ವಲ್ಪ ಮಾತಾಡ್ಬಿಡ್ರಿ ಅವ್ರು ಬಸಣ್ಣ.
ಹಾಂ ಫೋನ್ ಹಚ್ಲಾಳ ಅವ್ರು, ಹಚ್ಲಾಳ ಒಳ ಮಳ ನಾವು ಹಚ್ಬಾರ್ದು, ಮತ್ತೆ ರೇಟ್ ಕಮ್ಮಿ ಆಗಕೈತಿ.
ಹಂಗೇನು ಕಡಿಮೆ ಆಗಿಲ್ಲ ಆಡ್ರಿ ದಣ್ಯಾರ.
ಕೊಟ್ಬಿಡೋಣ ಸುಮ್ಮನೆ ರೀ.
ಆಯ್ತು ಸಾವ್ಕಾರ.
ಅಂಬಲಿ ಗಂಜಿ.
ಅಲ್ಲಿ ಯಾಕೆ ಬಗ್ಗೆ ನೋಡ್ತಿಲ್ಲ?
ಸಾವ್ಕಾರ ಇಲ್ಲಿ ಇಟ್ಕೋಬಾರ್ದ್ರಿ ಫೋನ, ಇಂತ ಇಟ್ಕೋಬೇಕ್ರಿ ಎದ್ಯಾಗ.
ಮೌನಿದು ದೊಡ್ಡದೈತೆ, ಅದಕ್ಕೆ ಇಟ್ಟೀನಿ. ಅವನ ಹಚ್ಚಿದ್ ನೋಡ.
ಮಾತಾಡ್ರಿ ಅಪ್ಪ.
ಹಲೋ, ಕರ್ಕಂಬ ಕರ್ಕಂಬ, ನಾನು ಕೊಡಬಾರ್ದಂತ ಇತ್ತು. ಇವ ನಮ್ಮ ಶಿಷ್ಯ ಕೊಟ್ಬಿಡನ್ ಸಾವ್ಕಾರ ಅನ್ನಕತ್ತೇನ. ಆ ಅದಕ್ಕ ಕೊಟ್ಟ ಬಿಡೋಣ ಬಾ. ಮತ್ತೆ ಅದ ನೋಡಿ, ಮತ್ತೆ ಸಾವ್ಕಾರ ಬಂದಾರನ? ಹಾ ಆಯ್ತು, ಮತ್ತೆ ಎಲ್ಲ ಮುಗಿದ ಮೇಲೆ ವಾರ್ಣ ಮಾಡಿ ಕೊಟ್ಟು ಹೋಗ್ಬೇಕು ನೋಡಿ ನಮಗ. ಹಾ ಆಯ್ತು ಆಯ್ತು ಆಯ್ತು, ಕರ್ಕಂಬ ಕರ್ಕಂಬ. ಆ ಇಟ್ಬಿಡು ಇಟ್ಬಿಡು, ಇಡ್ತ ನೋಡಿ ನಾನು.
ನೋಡ್ರಿ ಸಾವ್ಕಾರ,
ಹೊಳೆ ಮುಳಿ ಯಾಕೆ ನೋಡ್ತಿಲ್ಲ?
ಹಂಗ ನೋಡಿದ್ನಿ. ಏನು
ಮಾತಾಡಂಗ ಐತೇನು ಫೋನ್ಯಾಗ?
ನಮ್ದು ಫೋನ್ ಇಲ್ಲಲ್ರಿ.
ತಂದು ಕೊಡ್ತೀನಿ ಬಿಡ್ಲೆ, ಕಲ್ಲು ವ್ಯಾಪಾರ ಆಗಲ್ಲ ನಿನ್ನವನ.
ಬರ್ತಾರಂತ ಏನ್ರಿ ದಣ್ಯಾರ?
ಬರಕತ್ಯಾರಂತೆ, ಆತಗಿಟ್ ನೋಡ್ಕೊಂಬರಂಬ.
ಹಾ ಹಾ
ಮತ್ತೆ ಅವನು ಬಗ್ಗೆ ಬಗ್ಗೆ ನೋಡ್ತಾನೆ ಇವ ನಾನು. ಭಾರಿ ಐತ್ ನೋಡ್ಲೆ.
ಅದು ಚಲೋ ಐತ್ರಿ, ಆಚೆ ಕಡೆ ಭಾರಿ ಐತ್ರಿ ದಣ್ಯಾರ.
ಅದು ಅಲ್ಲ, ಏನ್ರಿ ಅದು ಜುಳು ಅಂತಲ್ಲ
ಹ್ಞೂ ರೀ. ಅದು ಚಡ್ಡ್ಯಾಗ ಹುಳ ರೀ,
ಒಳಗೆ.
ಅಲ್ಲಿ ಕುಂತ್ಕೊಂಡಿದ್ವಲ್ಲ ಬಂದ್ಬಿಟ್ಟೈತ್ರಿ ಅದು.
ನಿಮ್ಮ ಜಾಡ್ಸಿಲೆ ಎಲ್ಲೇನೋ ಕಡ್ದಿಟ್ಟಿತ್ತು.
ಆಯ್ತು ರೀ ದಣ್ಯಾರ.
ಹೌದು, ನಿಮ್ಮ ಸಾವ್ಕಾರ್ತಿ ಏನಾರ ಅಂತಾಳನ?
ಏ ಏನನ್ನಲ್ರಿ ಅಪ್ಪ, ದೇವ್ರಂತಕ್ರಿ ನಮ್ಮ ಸಾವ್ಕಾರ್ತಿ.
ಹಾ ಮತ್ತೆ ಅದನ್ನ ಹೇಳ್ಬೇಡ
ಅದನ್ನ ಹೆಂಗ್ ಹೇಳೇನ್ರಿ ಅಪ್ಪ.
ಬಾ ನಿಮ್ಮವ್ನ, ಮತ್ತೆ ನಾನು ಚಿಮರಿ ಬಂದು ಸಿಟ್ಟಿ ನಿಮ್ಮ ಸಾವ್ಕಾರ್ತಿ ಕೈಯಾಗ.
ಆಯ್ತು ಸಾವ್ಕಾರ.
ಹೋಗಂಬ.
ಅಲ್ಲಣ್ಣ, ಅದು ಇಲ್ಲಿ ನಮ್ಮ ಹೊಲ್ದ ಬಾಲಾಗ ಐತಲ್ಲ ಅದು ಕಲ್ಲು, ಆ ಕಲ್ಲು ಕೊಡಕತ್ತೇನಂತ ವ್ಯಾಪಾರ ನಡ್ದೈತೆ ಅಂತ ನಮ್ಗೆ ಏನು ಹೇಳೇ ಇಲ್ಲ ನೋಡು.
ಹ್ಞೂ ಅಲ್ಲೋ ಆತ ಏನು ನಾನು ಸಾವ್ಕಾನ ತಂದು ಗುಡ್ಡ ಗುಡ್ಡನ ಮಾರ್ಕೊಂತ ಕುಂದ್ರತಾನೆ. ಕೇಳೋಣ ಕೇಳೋಣ ಬಾ.
ಅಲ್ಲ, ಏನ ಏನು ಕಲ್ಲು ಕೊಡಕತ್ತೇನಂತ ಹೊಲ್ದ ಬಾರ್ದಣ್ಣ, ಒಬ್ಬ ಸೊಟ್ರ ಬನ್ನಿ ಹೇಳಿಲ್ಲ ಏನಿಲ್ಲ, ಅದಕ್ಕೆ ಕೇಳಕ್ ಹೊಂಟಿವಿ ಅಣ್ಣ, ಸ್ವಲ್ಪ ಬಾ ಹೋಗಮ್ಮ.
ಅಲ್ಲ ನಾಗಪ್ಪ, ಅವ್ರು ಕೇಳ್ದೆ ಕೇಳ್ದಂಗೆ ನಿಮ್ಮ ಆಸ್ತಿ ಮೇಲೆ ಅವ್ರು ಹೆಂಗೆ ಅವರು ಬೇರೆ ತಗೊಂತಾರೆ ಅಷ್ಟು
ನೋಡು ಕೇಳಂಬರ್ರಿ, ಹೆಂಗಾನ ಮಾಡಿ ಒಟ್ಟ ಬಿಡೋದಿಲ್ಲ ಒಟ್ಟ.
ಕೇಳ ನಡ್ರಿ.
ಅಂದ್ರೆ ಹೆಂಗಿರ್ಬೇಕು, ಅಣ್ಣ ತಮ್ಮ ಥರ ಇರ್ಬೇಕು. ಏನು ಒಟ್ಟ ತಟ್ಟಿಗೆ ಹೇಳಾರ್ದಂಗೆ ಕೇಳಾರ ಅಂತ ಅಂದ ತಾನು ಕೊಡಕತ್ತೆ ನೋಡ ಕಲ್ಲು ಹೆಂಗ್ ಪ್ರೀತಿ ತಾತಗ.
ಎಲ್ಲ ಅಷ್ಟು ಆಸ್ತಿ ಆತಂದ ಆಗ್ಬಿಡುತ್ತೆ.
ಸಾವ್ಕಾರ ಒಕ್ಕಲ್ತನ ಮಾಡಿರೇನ್ರಿ?
ಹಾ ಅಯ್ಯೋ ನಿಮ್ಮವನ, ನನ್ನಂಗ ನಮ್ಮೂರಾಗ ಯಾವನು ದುಡ್ದಿಲ್ಲಲೇ. ಒಕ್ಕಲ್ತನ ಮಾ ಮಿತಿ ಮೀರಿ ಮಾಡೀನಿ, ಇರ್ಲಿದ್ರ ಇಷ್ಟು ಗಳಸಕ್ಕಾಕತ್ತಾನೆ
ಹೌದು ಬಿಡ್ರಿ, ಕರೆ ಅಂದ್ರೆ ಮಾಡಿದ್ದೆ ಹೇಳಿದ್ರಿ.
ಲೈ.
ಹಾಂ ಸಾವ್ಕಾರ.
ನೀನು ಅಲ್ಲಿ ಹೋಗಿ ಗುಂಡಿ ಕುಂತ್ಕ, ನಾನು ಇದಕ್ಕೆ ಹೋಗಿ ಬರ್ತೀನಿ.
ಆಯ್ತು ಸಾವ್ಕಾರ. ಹೌದ್ರಿ, ಸರಿ ಸರ್ ಬರ್ರಿ.
ಹೋಗ. ಹಾ ಹೋಯ್ ಬಾ.
ಸಾವ್ಕಾರ, ಬಿಸ್ಲು ಐತ್ರಿ, ಛತ್ರಿ ಹಿಂದೆ ಹಿಡ್ಕೊಂಡ್ ಬರ್ತಿದ್ನಲ್ಲ,
ಹಾ ಏ ಹೋಗಲೇ ನಿನ್ನವನ ಆಮೇಲೆ ಹಿಡ್ಕನೈತೆ ಹೋಗ.
ಬರಲಾ ಸಾವ್ಕಾರ?
ಹ್ಞೂ ಹ್ಞೂ ಮೊನ್ನೆ ಕೊಡ್ಸೀನಿ ಬಂಗಾರ, ಮತ್ತೆ ಬಂಗಾರ ಕೇಳ್ತಾಳ, ಏನ್ ಮಾಡ್ಬೇಕಪ್ಪ? ಏನ್ ಬಿಸಿಲಲ್ಲೇ ಇವ್ರು ಯಾದಕ್ಕೆ ಬಂದ್ರಲ್ಲೇ?
ಏನಲ್ರಿ ದಣ್ಯಾರ,
ಆರು ತಿಂಗಳಿಗೆ ಹೊಲ್ದಾಗ ಬರೋ ಮಕ್ಕಳು ಇವತ್ತು ಯಾಕೆ ಹೊಲ್ದಾಗ ಬಂದ್ಬಿಟ್ರ?
ಫೋನ್ಯಾಗ ಏನಾರ ಮಾತಾಡಿವಲ್ಲ ಕೇಳ್ಸ್ಕೊಂಡ್ ಬಂದರೆ ಏನು ಊರಾಗ?
ಏನ್ರೇ ಭಾಳ ದೂರ ಬಂದ್ರಿ?
ಬರ್ಬೇಕಲ್ರಿ ಮತ್ತೆ.
ಹೌದಾ?
ಅದೇನ ಕಲ್ಲು ಕೊಡ್ತಂತಂದ್ರಿ ಅಂತಲ್ರಿ, ಅದಕ್ಕೆ ಬಂದಿದ್ರಿ ಭೇಟಿಯಾಗಾಕ ಹೊಲ್ದ.
ನಿಮ್ಮ ಹೊಲ್ದಂದು ಏನು ಕೊಟ್ಟಿಲ್ಲ ನಾನು, ನಮ್ಮ ಹೊಲ್ದಂದು ಕೊಡಕತ್ತೀನಿ.
ಏನ್ ಮತ್ತೆ ನಮ್ಮ ಹೊಲ್ದಾಗ ಬಾಗಳದ ಏನೋ ಕೊಡ್ತು ಅಂದ್ರಿ ಅಂತ ಅದ್ರ ಸಲುವಾಗಿ ಕೇಳೋಣಂತ ಬಂದಿವ್ರಿ.
ಏ ಕೆಂಚ, ನಿಮ್ಮ ಹೊಲ್ದ ನಾನೇ ಕೊಡಕ್ ಹೋಗಲ್ಲ, ನಿಮ್ಮ ಹೊಲ್ದಾಗ ಸಣ್ಣ ಸಣ್ಣ ಕಲ್ಲದವ ಯಾಕಲೆ?
ಹೌದು ದಣ್ಯಾರ, ನಮ್ಮ ದೊಡ್ಡ ಬಂಡಿ ಐತಿ.
ನಮ್ಮ ಎಂತದವು ಬಂಡಿ ಐತಿ, ಇವ ಇಟ್ಟಿಟ್ ಕಲ್ಲದವ, ಇವನು ಕೊಡ್ತನಂತ ನಾನು. ನನ್ನ ಹೊಲ್ದನ್ ಕಲ್ಲು ಕೊಡಕ್ ಇವನ್ ಕೇಳಿ ಕೊಡ್ಬೇಕಂತ ನೋಡ್ಲೆ. ಲೇ, ಆರ್ ತಿಂಗಳಿಗೆ ಹೊಲ್ದಾಗ ಬರ್ತಾರೆ, ಯಾವನ ಹೇಳ್ಯಾನ ಇವ ಒಂದಿಟ ಹಂಗ ಕೊಡ್ತಾರ ಅಂತ ಬಂದಾರ ಕಾಳ್ರೆ. ಹೋಗಲೇ, ನಂದ ನಮ್ಮ ಅದ್ಭುತದಲ್ಲಿದ್ದ ಪಟ್ಟದ ಭೂಮಿನ ನಾನು ಕೊಡಕತ್ತೀನಿ, ಇವ್ರು ಏನ್ ತಮ್ಮದು ಕೊಡ್ತಾರ ನಂಗ ಹೇಳಕ್ ಬಂದಾರ ಯಾಕ್ಲೆ?
ಹೌದು ದಣ್ಯಾರ.
<laughs> ಇವ ನೋಡಿ, ಇವನವನ ಆರ್ ತಿಂಗಳಿಗೆ ಮೈ ತೊಕ್ಕಂತ ಎಷ್ಟು ಟಬರ್ ಆಡಿಸ್ತಾನ ಮಗ.
ಅಲ್ಲದಣಿ, ನಮ್ದ ಅದ ಅರ್ಧ ಪಾಲ್ ಐತೆ ಅದ್ರಾಗ, ಅದಕ್ಕಲ್ಲಿ ಬಂದಿರೋದು ಕೇಳಕ.
ಏ ಪಾಲಿಲ್ಲ ಇದ್ದಲೆ ನಿಮ್ಮ ಅವನ.
ಅಲ್ರಿ ಮತ್ತೆ ನಮ್ದು ಐತಲ್ಲ ಕಾಲ್ತ, ಅದಕ್ಕಾಗಿ ನಮ್ದು ನಿಮ್ದು ಏನೋ ಸೇರ್ಸಿ ಕೊಡ್ತಾರ ಅಂತಂದು ಕೇಳಕ್ ಬಂದಿರಿ ಅದಕ್ಕೆ ಮತ್ತೆ ನಾವು.
ಅಲ್ಲಲೇ ನಿಮ್ಮದು ಕೊಡಾಕ ನನಗೇನು ಹುಚ್ಚಿಗೆ ಚಿಡ್ದೈತಿ ಇವ್ರು ಮಾತಾಡ್ತಾರ ಇವ್ರು. ಆ ಲೇ ಹುಚ್ಚ ನನ್ನ ಮಗನ, ನಿಮ್ಮದು ಯಾಕೆ ಕೊಡಕ್ ಹೋದ್ರೆ ಬಂದೋಬಸ್ತ್ ಕಲ್ಲಾಕೈತಿ, ನಿಂದು ಕೊಡಕ್ ಬಂದಿನಿ ನಾನು. ಇವನ್ನ ಸೇಫ್ಟಿ ಬಾವಡಿ ಗಾರ್ಡ್ ಕರ್ಕೊಂಡ್ ಬಂದಿರಿ ಏನ?
ಬಾಡಿ ಗಾಡಿ ಏನಿಲ್ರಿ, ಮತ್ತೆ ನಮ್ದು ನಮ್ದು ಐತಲ್ಲ ಜೊತೆಗೆ ಬಡ ನಮ್ದು ಏನೋ ಸೇರ್ಸಿ ಕೊಡ್ತಾರ ಅಂತಂದು ಬಂದಿವ್ರಿ, ಅದ ಕೇಳಕ್ ಬಂದಿದ್ರಿ.
ಏನಪ್ಪ ನಿಮ್ಮ ಅಪ್ಪಂದ ಆಸ್ತಿ ಐತೆ, ನೀ ನೀನ್ ಬಂದಿ ಅಲ್ಲ ಇವ್ರು ಕೂಡ.
ಅಲ್ರಿ, ನಾವಪ್ಪಂದ ನಿಮ್ಮಪ್ಪಂದ ಏನಕ್ಕೆ ಏನಿಲ್ಲ, ಅವ್ರ ಸ್ವಂತ ಆಸ್ತಿ ಏನೈತಿ ಅವ್ರಿಗೆಲ್ಲ ಕರೆಕ್ಟ್ ಮಾಡಿ ಇದು ಮಾಡಿ ಕೊಡ್ರಲ್ಲ.
ಇವಾಗೇನು ಬಾಟ್ಲಿ ಗಿಟ್ಲಿ ಕೊಡ್ಸು ಅಂದಾರ, ನಾ ಅದಕ್ಕೆ ಇಷ್ಟು ಮಾಡ್ತಾನ. ಅಲ್ಲಲೇ ಪಟ್ಟದ ಆಸ್ತಿ ಅಂತ ಹೇಳಕ್ ಬಂದಿ, ನಮ್ಮದು ಏನೈತಿ ನಂದು ಕೊಟ್ಕಂತ ನಿಮ್ಮದು ಯಾವನಾರ ಕೇಳಿದ್ರೆ ಬೇಕಾರ ಕೊಡ್ರು, ಇರ್ಲದ್ರ ಬಿಡ್ರು, ನನಗೇನ್ ಹೇಳ್ತಿ? ಏಯ್ ಬರ್ಲಿ ಇಂತ ಕಾಳ್ಸುಳ ಮಕ್ಳು ಕೂಡ ನಮ್ದು ಏನೈತಿ ಹೋಗರ್ಲೆ ನಿಮ್ಮದೇನ. ಏ ಬಾಲೆ,
ಅಲ್ಲಪ್ಪ, ಒಟ್ಟು ಮರ್ಯಾದೆನ ಕೊಡವಲ್ಲ ಸಾವ್ಕಾರ. ಅದ್ ಏನ ವಿಚಾರ ಮಾಡಕ್ ಹೋದ್ರಿ ಬರ್ರಿ, ಹಾಗಾರೆ ನಾಳೆ ನಿಮ್ಮ ಇದಕ್ ಬಂದಾಗ ಮಾತಾಡಿದ್ರ ಅಂತ.
ಕೊಡ್ಲ ಬಾ ನೋಡ, ಮತ್ತೆ ಹೆಂಗ್ ಕೊಡ್ತಾನ ಕೊಟ್ಟನ ಕೊಡ್ಲ ಅದ್ದ ಅಲ್ಲ ನೋಡಂಬ ಅದ್ದ ಅಲ್ಲ ಬಾ.
ಬಾಣ ಇಲ್ಲ ಬಾ, ನೋಡೋಣ ಬಾ.
ಅಲ್ಲಿ ನೋಡ್ಲಿ ಇವ್ರು, ಇವ್ರಿಗೆ ಹೆಂಗ್ ಗೊತ್ತಾಗಿರ್ಬೋದು ಹೆಂಗ್ ಬಂದಾರ ಕಾಳ್ರ?
ಯಾರೋ ಹೇಳ್ಯಾರ ನೋಡ್ರಿ ದಣ್ಯಾರ ಊರಾಗ.
ಏ ಏನ್ ಮಾಡ್ತಿದ್ದಾರೆ ನಮ್ಮದು ಕಲ್ಲು.
ತಂದವಳೇ, ಕಲ್ಲಲ್ಲೂ ಪ್ರೀತಿಯ ಕಂಡವಳೇ.
ಮಿಂಚಲ್ಲಿ ನಾಚಿಸು ನನ್ನವನೇ, ಮುತ್ತಿನ ಮಳೆಯ ಸುರಿದವನೇ.
ಸೈಡ್ ಹಾಕಪ್ಪ,
ಇಲ್ಲ ಸೈಡ್ ಅಂತ ಇಲ್ಲ ಹಾಕ. ಬಸಣ್ಣವ್ರೆ, ಇದಾನ ಈಗ ಎಲ್ಲ ಮಾತಾಡ್ಕೊಂಡಿದ್ರ ಅವ್ರಿಗೆ?
ಹಾಂ ಹೇಳ್ರಿ. ಹಾಂ ಇದೆ ಇದೆ ರೀ ಇದೆ ರೀ. ಹಾಂ ಎಲ್ಲ ಮಾತಾಡ್ಕೊಂಡಿದ್ದೀವಿ, ಎಲ್ಲ ಹೇಳಿದೀನಿ ರೀ ಅವ್ರಿಗೆಲ್ಲ ತಿಳಿಸಿ ಹೇಳಿ ನಾನೆಲ್ಲ. ನೀವು ಏನಿಲ್ಲ ಈಗ ನೋಡ್ಕೊಳ್ಳೋದು, ವ್ಯಾಪಾರ ಮಾತಾಡೋದು ಒಂದು ಸ್ವಲ್ಪ ಏನು ನೀವು ನಮ್ಮದು ಮತ್ತೆ
ಹೇಳ್ರಿಪ್ಪ ನಮ್ಮ ಬಗ್ಗೆ ಅವ್ರಿಗೆ ಹೇಳ್ರಿ ಸ್ವಲ್ಪ.
ಇಲ್ಲ ಇಲ್ಲ, ಅವ್ರು ಕರೆಕ್ಟ್ ಅದಾರ, ಕೊಡ್ತಾರೆ, ಏನ್ ಇದಿಲ್ಲ.
ಏ
ನಮಗ್ ಫಸ್ಟ್ ಏನ್ ಬೇಕು? ಕಲ್ ಬೇಕು.
ಹಾ, ನಮಗೆ ಕರೆಕ್ಟ್.
ಸರಿಯಾದ ಕಲ್ ಸಿಕ್ತಪ್ಪ ಅಂದ್ರೆ ನಿಮ್ಗೆ ಏನ್ ಬೇಕು ಅದೆಲ್ಲ ಕೊಡ್ತೀವಿ.
ಆಯ್ತು ಆಯ್ತು ಅಲ್ರಿ, ನೀವೆಲ್ಲ ನಿಮ್ಗೆ ಓಕೆ ಆದ್ರೆ ಆಮೇಲೆ ನಮ್ದು ಇದು ಮಾಡ್ರಿ ನೀವು.
ಇಲ್ಲ, ನಿಮ್ಮ ಅಕ್ಕಪಕ್ಕ ಯಾರ್ದು ಜಮೀನ್ದ ಏನ್ ಕಿರಿಕಿರಿ ಇಲ್ಲಲ್ಲ?
ಏ ಏನು ಯಾರ್ದು ಕಿರಿಕಿರಿ ಇಲ್ರಿ. ಹಾಂ ಆಯ್ತು ಬರ್ರಿ, ಈಗ ನಾನು ಸಾವ್ಕಾರ ಫೋನ್ ಮಾಡ್ತೀನಿ, ಹೋಗ್ ಬರ್ರಿ. ಹಾಂ
ಇದಾ ಬರ್ರಿ.
ಹಾಂ ಇದೆ ಇದೆ ರೀ.
ಇದೆಲ್ಲ ಗುಡ್ಡ ಅವ್ರದೇನ್ರಿ?
ಹಾಂ ಎಲ್ಲ ಅವ್ರದ್ದು ಅವ್ರದ್ದೇ ಅಷ್ಟು ಅವ್ರದ್ದೇ ನೋಡ್ರಿ.
ಬಸಣ್ಣ ಫೋನ್ ಹಚ್ಚಪ್ಪ, ಕರಿ.
ಹಾಂ ಆಯ್ತು ಆಯ್ತು ಮಾಡ್ತೀವಿ. ಹಲೋ ಸಾವ್ಕಾರ, ಅದ ರೀ ಮತ್ತೆ ಹೇಳಿದ್ನಲ್ಲ ಪಾರ್ಟಿ ಕರ್ಕೊಂಡು ಬಂದಿದ್ದು, ಇಲ್ಲೇ ಹೊಲ್ದ ಹತ್ರ ಇದ್ನ್ಯಾ.
ಭಾಳ ಸೈಜ್ ಇದೆ, ಎಲ್ಲ ಚೆನ್ನಾಗಿ. ಯಾಕಂದ್ರೆ ಸಣ್ಣ ಪುಟ್ಟ ಕಲ್ಲು ಬೆಲೆ ಇಲ್ಲ, ದೊಡ್ಡ ದೊಡ್ಡ ಕಲ್ಲು ಎಷ್ಟು ಕೊಡ್ತೀವಿ ಅಷ್ಟೆಲ್ಲ ವ್ಯಾಲ್ಯೂ ಇರ್ತದೆ.
ಹೌದ್ರಾ, ಇಲ್ಲೇ ಹೊಲ್ದಾಗ ಇದೀರಾ?
ಇಲ್ಲ ಚೆನ್ನಾಗಿದ್ದಂಗೆ ಐತಿ
ಹಾಂ ನಾವು ಇಲ್ಲೇ ನಿಮ್ಮ ಹೊಲ್ದಾಗದೀವಿ ರೀ ರೋಡಿನ ಮೇಲೆ.
ನೋಡಿ. ಸುಮ್ಮ ಮಾತಾಡೋಣ, ಸುಮ್ಮನೆ
ಆಯ್ತು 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 ಬಂದು ಬಂದೀವಿ ರೀ. ಹಾಗಾರೆ ಮ್ಯಾಲಿದ್ರೇನ? ಹಾಂ ದೊಡ್ಡ ಗು ದೊಡ್ಡ ಗುಂಡಿ ತಾಕ್ರೆ.
ಎಲ್ಲ ಮುಗ್ದಿಂದ ಚಾಲು ಮಾಡೋಣ.
ಹಾಂ ಬಂದು ತಗೋರಿ, ಬಂದ್ವಿ ಅಲ್ಲೇ ರೀ. ಹಾಂ ಬಂದಿವಿ ರೀ.
ಸುಮ್ಮನೆ ಚಾಲು ಮಾಡ್ಕೊಂಡು ಮತ್ತೆ ರೂಪಾಯಿ ಬೇಡ.
ಸರಿ ಸರಿ ಓಕೆ ಬರ್ರಿ. ಇಲ್ಲೇ ಅದ್ರಂತೆ ಆ ಗುಂಡಿನ ತಕ, ದೊಡ್ಡ ದೊಡ್ಡ ಗುಂಡಿ ತಕ ಅದ್ರಂತೆ ಬರ್ರಿ.
ಅಲ್ರಿ ಸ್ವಲ್ಪ ದೊಡ್ಡದೈತಲ್ರಿ ಆದ್ರ.
ಏನಿಲ್ರಿ, ಭಾರಿ ಹಾಸ್ ಬಂಡಿ ಐತಿದ್ ಎಲ್ಲ. ನೀವು ನೋಡಿ ಒಂದು ಸ್ವಲ್ಪ ಮಾತಾಡ್ಕೊಂಡ್ ಇದು ಮಾಡ್ಕೊಂಬಿಟ್ರ.
ದೊಡ್ಡ ದೊಡ್ಡ ಐತಲ್ರಿ ಕಲ್ಲ.
ಅವ್ರು ಎಲ್ಲಿದಾರ ಇನ್ನ?
ಏ ಇಲ್ಲೇ ಅದಾರ ಬರ್ರಿ, ದೊಡ್ಡ ಗುಂಡಿ ತಗ ಹೇಳಿದ್ರಲ್ಲ, ಇಲ್ಲೇ ಅದಾರ. ಏ ಅಲ್ಲಿ ಕುಂತಾರ ನೋಡ್ರಿ ನೆರಳಿಗೆ.
ಓ, ಅಲ್ಲಿ ಅದಾರಲ್ರಿ.
ಏ ಮೆಲ್ಕ್ ಮೆಲ್ಕ್ ಮೆಲ್ಕ, ಈಗ ಮಳೆ ಸ್ಟಾರ್ಟ್ ಐತಲ್ಲ, ಪಾಚಿಟ್ಟು ಬರ್ತಾವ ಎಲ್ಲ ಬಂಡಿ.
ಏಯ್ ಸ್ವಲ್ಪ ವೇಸ್ಟೇಜ್ ಏನಾಗಿದೆ
ಹೌದೌದು, ಹಾಂ ಐತೆ, ಸುಮ್ಮನೆ ಸಣ್ಣ ಸಣ್ಣ ವೇಸ್ಟ್ ಇದಾವೆ, ಒಂದು ಸ್ವಲ್ಪ ಮಾತಾಡಿ.
ಅಲ್ಲ? ಇದಾವೆ ಒಂದಿಷ್ಟೆಲ್ಲ ದೊಡ್ಡ ಇದಾವೆ, ಈ ಕಡೆ ಅಲ್ಲಿ ದೊಡ್ಡ ಇದಾವೆ.
ಹೌದು ನೋಡಿ, ಹ್ಞೂ ನೋಡೋಣ ಮತ್ತೆ ಮಾತಾಡೋದು, ಅದಕ್ಕೆ ಮಾತಾಡೋಣ.
ಸ್ವಲ್ಪ ಭಾಳ ವೇಸ್ಟೇಜ್ ಇದಾವೆ. ನಮ್ಮ ಬನ್ನಿ ಏನಾಗುತ್ತೆ ನೋಡಿ. ಅದಾವ ಇಲ್ಲಿ ಅದಾವ ಬರ್ರಿ.
ಎಲ್ಲ.
ಸಾವ್ಕಾರ ಸಾವ್ಕಾರ, ಅಲ್ಲಿ ಯಾರ ಪ್ಯಾಂಟ್ನ್ಯಾರ ಬರಕತ್ಯಾರ.
ಹಾ ಏ ಬಸ್ಸು ಫೋನ್ ಮಾಡಿದ್ದ ಅವ್ರು ಏನು ಬಾರ್ಲೆ.
ಅವ್ರ ಏನ್ ನೋಡ್ರಿ ಬರಕತ್ಯಾರ ಅಲ್ಲಿ ಪ್ಯಾಂಟ್ನ್ಯಾರ ದೊಡ್ಡ ದೊಡ್ಡ ಮಂದಿ ಬರಕತ್ಯಾರ.
ಏ ಬರ್ಲಿ, ಕುಂತ್ಗೆ ಕುಂತ್ಗೆ ಬರ್ತ.
ಭಾಳ ದೊಡ್ಡ ಸಾವ್ಕಾರ ಇದ್ದಂಗ ಅದಾರ ರೀ ಅವ್ರು.
ಹಾ ಏ ಇನ್ನೊನು ಮತ್ತೆ ಬಡವ್ರು ಹಿಡ್ಕಂತಾರ ಅಲ್ಲೇ ಕಲ್ಲ ಸಾವ್ಕಾರ ಹಿಡ್ಕನದ.
ಹ್ಞೂ ರೀ, ಹೌದ್ರಿ, ಯಪ್ಪ, ದೊಡ್ಡ ಸಾವ್ಕಾರ ಅದಾರ ಬಿಡ್ರಿ ಅವ್ರೇನು.
ಏ ಬರ್ಲ ಸುಮ್ಮನೆ ಮಗಳ ಹಂಗ ರೇಟ್ ಹೇಳ್ಬಿಡೋದ, ಬೇಕಾರ್ ತಗೊಳ್ಳು ಸಾಕಾರ ಬಿಡು, ನಮ್ಗೆ ಕಮ್ಮಿ ಆಗೈತಿ.
ಆಯ್ತು ಸಾವ್ಕಾರ, ವ್ಯಾಪಾರ ಆತಂದ್ರೆ ನನಗೊಂದು ಫೋನ್ ರೀ.
ಆ ಅಯ್ಯ ನಿಮ್ಮವನ ಹೊಟ್ಟೆ ಕೂಸು ಹೊಟ್ಟೆಗಿರೋದಕ್ಕೆ ಜಿಟ್ಟಪ್ಪ ಅಂತ ಹೆಸರಿಡ ನನ್ನ ಮಗ ನೀನು. ಅಲ್ಲಲ್ಲಿ ಕೊಡಿಸ್ನಂತ ಹೇಳಿಲ್ಲ, ಆಸೆ ನೋಡಿ ಎಷ್ಟೈತಿ ಮಗ್ಗ, ಕೊಡಿಸ್ನಲ್ಲೇ.
ಆಯ್ತು ಸಾವ್ಕಾರ.
ಹಾ
ದೊಡ್ಡ ಗುಂಡದವಲ್ಲ ಹೋಗ್ಬೇಕಣ.
ಏ ಚೆನ್ನಾಗಿತ್ತು ರಮೇಶ್.
ಅಲ್ಲ, ಎಲ್ಲೇ ನೀರ್ ಅದಾವನ?
ಹ್ಞೂ ಯಾಕೆ?
ಹಡಕ್ ಹೋಗಿ ಬರ್ದನ.
ಏ ಅವಕ್ಕಿಂತ ನಿನ್ ಮಳೆಗೈತಲ್ಲ ಜಗ್ನಿ ರಗಡ ಹೋಗ್ಬೇಕು.
ಇನ್ ಮಾತಾಡ್ರಿ, ಬರ್ತನೆ.
ಹಾ ನೀವು ಹೋಯ್ ಬಾ. ಹಾ
ಎಲ್ಲಿಗೋದ?
ಅಯ್ಯ ಬಾ, ಹೊರಗೆ ಬರ್ರಿ.
ನಿನ್ನ ಲಜ್ಜೆ ಒಂದು ಸಂಗೀತದಂತೆ, ನಿನ್ನ ಹೆಜ್ಜೆ ನನ್ನ ತಾಳ, ನಿನ್ನ ಮೌನ ಒಂದು ಸಾಹಿತ್ಯದಂತೆ, ಅದೇ ನನ್ನ ಅಂತರಾಳ.
ನಮಸ್ಕಾರ ರೀ ಸೌಕರ.
ಹಾ ನಮಸ್ಕಾರ, ಬರ್ರಿ ಬರ್ರಿ. ಬಸಣ್ಣ ಸ್ವಲ್ಪ ಮುಂದಕ್ಕೆ ಬಾರಪ್ಪ, ಹಿಂದಕ್ಕೆ ಹೋಗಿ
ಹಾ ಆಯ್ತು ಸೌಕರ, ಆಯ್ತು ಸೌಕರ. ಒಂದ್ ಸ್ವಲ್ಪ ಸ್ವಲ್ಪ ಸರಿ ಸರ್, ಸರಿ ಸರ್.
ಬಾ ಬಾ ಬಾ.
ಬರ್ರಿ ಬರ್ರಿ. ಬಸಣ್ಣ
ಹಾ ಸೌಕರ,
ಸಾವ್ಕಾರ ಎಲ್ಲಾರಿ ಇವ್ರು?
ಇವ್ರು ಇಲ್ಲೇ ಕೆರೆದಾಗ ಸೌಕರ.
ಹೌದಾ?
ಹ್ಮ್ ಇಲ್ಲೇ ಕೆರೆ ಕೆರೆ ನೋಡಿರಲ್ಲ, ಗುಡ್
ಏ ನೋಡಿ ನಾಳ ಗುದು ಪಿಕ್ರಾಸ್ ನಾಚಕೈತೆ ಅಲ್ಲ.
ಅಲ್ಲೇ.
ಹಾಂ, ನಾ ವಾಪಸ್ ಮಾಡ್ದೆ, ಇಲ್ಲಿ ಒಂದು ಡೀಲ್ ಐತೆ, ಮತ್ತೆ ಮಾಡ್ತೇನೆ.
ನಮಸ್ಕಾರ ರೀ ಸೌಕರ.
ಸರಿ, ಓಕೆ.
ನಮಸ್ಕಾರ.
ನಮಸ್ಕಾರ ಸೌಕರ.
ಹಾ ನಮಸ್ಕಾರ ನಮಸ್ಕಾರ.
ನಿಮ್ದರಿ ಇದು?
ಹಾ ಅಷ್ಟು ನಮ್ದು ಹದಿನೇಳು ಹದಿನೆಂಟು ಎಕರೆ ಐತಿ.
ಇದು ಗುಡ್ಡಿನ ಹದಿನೆಂಟು ಹದಿನೆಂಟು ಎಕರೆ ಐತಾ?
ಏ ಇದು ಒಂದ್ ಐದು ಎಕರೆ ಇರ್ಬೋದಲ್ಲ ಬಸಣ್ಣ?
ಹಾ ಹೌದು, ಒಂದು ಐದು ಎಕರೆ ಐತಿ. ಉಳಿದೆಲ್ಲ ಜಮೀನ್ ಐತಲ್ರಿ ಚಿಕಡೆ ಜಮೀನ್ ಐತಿ.
ಅಚ್ಚ ಕಡೆ ಜಮೀನ್ ಐತಿ.
ಅದಕ್ಕೆ.
ಸುತ್ತು ಏಳು ಹಳ್ಳ್ಯಾಗ ನಾವ ಹೇಳ್ಬೇಕು ಏನು ಅಂದ್ರ.
ಸರಿ ಸರಿ, ಆಯ್ತು ರೀ. ಈಗ ಮತ್ತೆ ಲ್ಯಾಂಡ್ ಬಗ್ಗೆ ಹೆಂಗ್ರಿ?
ಲ್ಯಾಂಡ್ ಬಗ್ಗೆ ಮಾತಾಡೋಣ, ಬಸಣ್ಣಗೆ ಹೇಳಿನಲ್ಲ ಅಲ್ಲೇ.
ಬಸಣ್ಣ ಆಯ್ತು ರೀ, ಅವ್ರು ಕರ್ಕೊಂಡ್ ಬಂದಾರ. ಈಗ ನಿಮ್ಮ ಜೊತೆ ಮಾತಾಡ್ಬೇಕನ್ನಕ ಬಂದಿಲ್ವಾ ಇಲ್ಲಿ?
ಹೌದಾ?
ಹ್ಞೂ
ಸಾವ್ಕಾರ್ದು ಬಾಳ ದೊಡ್ಡದೈತಪ್ಪ.
ನೋಡ್ರಿ, ನಮ್ಗಂತ ಲ್ಯಾಂಡ್ ಇಷ್ಟ ಆಗೈತ್ರಿ.
ಹಾ
ನೋಡ್ಕೊಂಡ್ವಿ ಎಲ್ಲ, ಸ್ವಲ್ಪ ಉತ್ತಮ ಐತಿ, ನಾವು ತಗೋಬೇಕಂತ ಅನ್ಕೊಂಡಿವಿ ಈಗ.
ಹಾ
ಏನಪ್ಪ ತಗೊಂಡ್ರೆಲ್ಲ ಇದಾಗಿಲ್ಲ, ಲ್ಯಾಂಡ್ ಎಲ್ಲ ನಿಮ್ಮ ಹೆಸರಲ್ಲಿ ಐತೆ ಈಗ?
ಅಲ್ಲೇ ನಿನ್ನ ಅಪ್ಪನ ಅಲ್ವಾ ಸಾವ್ಕಾರ, ಲ್ಯಾಂಡ್ ಅಂತೆಲ್ಲ ಈ ಊರಿಗೆ ಸಾವ್ಕಾರ ನಾನು, ಸುತ್ತಳಿವು ನಾನ ಮಾಡಿಸಿಕೊಡೋದು.
ಹೌದ್ರಿ, ನಮಗ್ ಕನ್ಫರ್ಮೇಶನ್ ಬೇಕಲ್ಲ
ಆಯ್ತಾಯ್ತು, ಯಾಕ ಬಸಣ್ಣ?
ಏ ಇಲ್ಲ ಇಲ್ಲ, ಎಲ್ಲ ಏನು ಕ್ಲಿಯರ್ ಐತೆ ಇರೋದ್ರ ಏನ್ ಸಮಸ್ಯೆ ಇಲ್ಲ.
ಈಗ. ಆಯ್ತು ರೀ, ಈಗ ಈ ಲ್ಯಾಂಡ್ ಎಷ್ಟು ಎಕರೆ ಐತಿ ನಿಮ್ಮ ಇದ್ರಾಗ?
ಇದ್ರಾಗ ಐದು ಎಕರೆ ಐತಿ,
ಐದು ಎಕರೆ ಇದು ಕೊಡುದು ಐದು ಎಕರೆ ನಮ್ಗೆ ಈಗ?
ಐದು ಎಕರೆ ಕೊಡೋದು.
ಹೌದಾ?
ಹ್ಮ್
ಹ್ಮ್
ರೇಟಿನ ಬಗ್ಗೆ ನಮ್ಮ ಬಸಣ್ಣಗೆ ಹೇಳ್ಬಿಟ್ಟಿನಿ. ಹೇಳ ಬಸಣ್ಣ, ನಿನಗೆ ತಿಳಿಸಿನೆಲ್ಲ ಹೇಳ್ಬಿಡು.
ಅಲ್ಲೇ ಸಾವ್ಕಾರ ಮತ್ತೆ ಹೇಳ್ಯಾರ, ಹೇಳಿನಲ್ರಿ ಆಗಲೇ ಆರು ಕೋಟಿ
ಒಂದ್ ರೀಸನೇಬಲ್ ರೇಟ್ ಹೇಳ್ರಿ.
ರೀಸನೇಬಲ್ ರೇಟ್ ಅನ್ನಕ್ಕೇನ. ಮತ್ತೆ ಈಗ ಅವ್ರದ್ದು ಹೇಳ್ಯಾರ, ನೀವು ನೋಡ್ರಿ, ಮತ್ತೆ ನೀವು ಒಂದು ಮಾತು ಕೇಳ್ರಿ.
ಇಲ್ಲ, ಆರು ಕೋಟಿ ಅಂದ್ರೆ ಜಾಸ್ತಿ ಆಯ್ತು, ಸ್ವಲ್ಪ ನೋಡಿ ಹೇಳ್ರಿ.
ನೋಡ್ರಿ, ನಾನು ಒಂದ್ ಮಾತು ಹೇಳ್ತೀನಿ, ನಾವೇನ್ ಇದನ್ನ ಕೊಟ್ಟು ಜೀವನ ಮಾಡ್ಬೇಕನ್ನೋದಿಲ್ಲ, ನಮಗ ಸಂಪತ್ತು ಬೇಕಾದಂಗ ಐತಿ.
ಹೌದು.
ನಾವೇನಂದ್ರ ಎಷ್ಟೋ ಮಂದಿ ಬಂದ್ರು ನಾವು ಕೊಟ್ಟಿಲ್ಲ. ಯಾಕ ನಮ್ಮ ಬೇಕಾದ ಮನುಷ್ಯ ಬಸಣ್ಣ ಬಂದಾನ ಅಂತ ನಾನು ಇದಕ್ಕೆ ಒಪ್ಕೊಂಡಿನಿ. ನಿಮ್ಮ ಇಷ್ಟ ಪಾಪ, ನಿಮಗೆ ಗೀಟ್ರಿ ತಗರಿ. ಯಾಕ್ರಿ ಬಸಣ್ಣರ?
ಏ ಹೌದೌದು, ಅದಕ್ಕೇನೈತಿ, ಅವ್ರು ನಿಮ್ಗೆ ತಗೊಂಡರಿಗೆ ಲಾಸ್ ಆಗಿರ್ಬಾರ್ದು, ಕೊಟ್ಟರಿಗೆ ಲಾಸ್ ಆಗಿರ್ಬಾರ್ದು.
ಆರು ಕೋಟಿ ಅಂದ್ರೆ ಜಾಸ್ತಿ ಆಗತ್ತೆ ರೀ.
ಐದೂವರೆ ಕೋಟಿ ಕೊಟ್ರೆ ಕೊಡ್ತೀನಿ ನೋಡ್ ನಾನು.
ನಾಲ್ಕು ಐವತ್ತು ಕೊಡ್ತೀವಿ ನೋಡ್ರಿ.
ಏ ಆಗಲ್ ಬಿಡು,
ನಾಲ್ಕೂವರೆ ಕೋಟಿ.
ಇಲ್ಲ ತಡಿ ಸಾಕಾರ, ಈಗ ಏನಾತ ನೀವು ಅವ್ರು ನಾಲ್ಕೂವರೆ ನಿಂದ ಐದುವರೆ ಅಲ್ಲ, ಏನು ಇಬ್ರಿಗೆ ಭಾಳ ಎಲ್ಲ ಒಂದ್ರಾಗೈತೆ ಆಟ ನೋಡಿ ತುಂಡು ಕಡ್ದು ಬಿಡ್ತಾನ ತಗಳ, ಅದ್ನ ಯಾಕೆ ಸುಮ್ಮನೆ ತಗ.
ಹಂಗ ಮಾಡ್ಬೇಡ ಬಸಣ್ಣ. ಅಲ್ಲ ನೋಡ, ಮನೆಗ ನಮ್ಮ ಮಗ ಮತ್ತೆ ಇದ್ ಮಾಡ್ಯಾನ.
ಏ ಮಾತಾಡಿ, ನಾನು ಸಣ್ಣ ಸಾವ್ಕಾರ ಎಲ್ಲ ಮಾತಾಡಿ ತಗ, ನಾನು ಹೇಳಿನಿ ಹೇಳಿನಿ ಮತ್ತೆ ಆತ ಹ್ಞೂ ಅಂದಿದ್ದೆ, ನೀವು ಹ್ಞೂ ಅಂದಿದ್ದೆ.
ಆ ಹ್ಮ್ ಅದು ಹೋಯ್ದಿ ಬಿಡು.
ಹಾ ಮಾಲಕ್ರ ಏನಿಲ್ಲ ಈಗ ಬಿಡ್ರಿ, ನಿಮ್ ನಾಲ್ಕೂರಿ ಬಿಡ್ರಿ, ಅವ್ರದ್ದು ಐದುವರೆ ಸುದ್ದ ಐದು ಮಾಡ್ಕ್ಯಂದು
ಹ್ಮ್
ಏ
ಏ ಜಾಸ್ತಿ ಆಯ್ತು ರೀ.
ಬಗೆಹರ್ಸ್ಕೊಂಬಿಡ್ರಿ.
ಜಾಸ್ತಿ ಆಯ್ತ್ರಿ, ಐದು ಆಗಲ್ಲ.
ಎಲ್ಲಿ ವರ್ಕರ್ ಹೆಂಗ್ ನಿಮ್ಗೆ ಗೊತ್ತಾಗಲ್ರಿ ಈಗ.
ಏ ಏನಿಲ್ಲ, ಸುಮ್ಮನೆ ಇಲ್ಲ.
ಇದಕ್ಕ ಐದು ಕೋಟಿ ಬಂಡವಾಳ ಹಾಕಿ ನಾವೆಲ್ಲಿ?
ನಿಮ್ಗೆ ಏನ್ ಗೊತ್ತಾ, ಒಂದ್ ನಿಮಿಷ, ನಿಮ್ಗೆ ಏನ್ ಈಗ ನಿಮ್ ಗುಡ್ ಐತಿ ಸೇಲ್ ಮಾಡಕ ಅಷ್ಟ ಅನ್ಕೊಂಡಿರಿ, ಬಟ್ ಅದರಿಂದ ಎಷ್ಟ್ ಕೆಲಸ ಇರ್ತದೆ ನಮಗ್ ಅಷ್ಟ ಗೊತ್ತಿರಿ ಈಗ.
ಅವ್ರು ರೈತರು ಅದಾರ, ಬದುಕ್ಬೇಕಲ್ಲ ಅವ್ರ, ಮತ್ತೆ ಏನ ರೈತರು ಕೊಟ್ಟೆಲ್ಲ ಕಳ್ಕೊಂಡ್ ಕುಂದ್ರಬೇಕ?
ಏ
ಅಷ್ಟ್ ಮಾಡಿ ಬಗೆಹರ್ಸ್ಕೊಂಡ್ ಏನ ನೋಡ್ರಿ, ಅಗ್ರಿಮೆಂಟ್ ಅಗ್ರಿಮೆಂಟ್ ಎಲ್ಲ ಮಾಡ್ಕೊಂಬಿಡ್ರಿ.
ಆಯ್ತ್ ಬಿಡ್ರಿ, ಆಯ್ತ್ ಬಿಡ್ರಿ, ಓಲ ಓಲೆ ಫೈನಲ್ ಮಾಡಿಬಿಡ್ರಿ.
ಸರಿ ಆಯ್ತು, ನಮ್ ಕ್ಲೈಂಟ್ಸ್ ಎಲ್ಲ ಇದಕ್ಕಂತ ಹೇಳಕತ್ತಾರೆ. ಸರಿ ಆಯ್ತು, ಮಗ್ಲಿದ್ದಾರೆ ಈಗ ನಮ್ಮ ನಾಳೆ ಬಂದ್ ಜಾಗತಾರೆ, ಯಾಕೆ ಇದು ಮಾಡಕತ್ತೀರಿ ಅಂತ ಅವ್ರು ತೆಗಿಬಾರ್ದ್ರಿ, ತಕರಾರ್ ತೆಗಿಬಾರ್ದು ನಮ್ಗ.
ಏ ಇಲ್ಲ, ಇವು ಸ್ವಲ್ಪ ಮಗ್ಳು ಮತ್ತೆ ಅವ್ರಿಗೆಲ್ಲ ಸೇಫ್ಟಿ ಮಾಡಿ ಅವ್ರ ಜಮೀನ್ಯಾಕ ಧೂಳು ಗೀಳು ಉಳ್ದಂಗ ಮಾಡ್ಕೊಂಡ್ ಮಾಡ್ಕೊಂಡ್ ನೀವು ಕೆಲಸ ಅವ್ರಿಗೆ ಡಿಸ್ಟರ್ಬ್ ಮಾಡ್ಲಾರ್ದಂಗ.
ಹೌದ್ರಿ, ಅದಕ್ಕೆ ಹೇಳಕತ್ತೀವಿ, ಯಾವ್ದೇ ರೀತಿ ತರ್ಕ ನಮ್ಗ್ ಕೊಡ್ಬಾರ್ದು ಅಂತ ಹೇಳಕತ್ತೀವಿ.
ಏ ಅವ್ರ ಯಾಕೆ ಕೊಡ್ತಾರ ಬಿಡ, ಗೌಡ್ರ ಅಲ್ಲೋ ಬಸಣ್ಣ ಸಾವ್ಕಾರ ಅಂತ ಅಲ್ಲ ಚಕ್ಕಿದ್ದು.
ಇರ್ಲಿ, ನಮ್ ಲ್ಯಾಂಡ್ ಸಮಸ್ಯೆ ಆಗ್ಬಾರ್ದ್ರಿ.
ಅವ್ರಿಗೆ ಏನು ಹೊಲ ಬಾಳ ಇಲ್ಲ, ಒಂದ್ ಎಕರೆ ಐತಿ.
ನಮ್ ಸಾವ್ಕಾರ ಮುಂದೆ ಕೆಮ್ಮ ಯಾರು ಇಲ್ಲಿ ನಮ್ಮ ಹೊಲ.
ನಾನಾ ಬಗೆಹರ್ಸವ್ ಇಲ್ಲಿ ಎಲ್ಲವೂ.
ಸಾವ್ಕಾರ, ಮೊನ್ನೆ ನಮ್ಮ ಹೊಲ್ದ ಮಗ್ಗಲು ಬಂದು ಅವ್ರು ಜಗಳ ಮಾಡಿದ್ರಲ್ಲ, ಮತ್ತು ಅವ್ರಿಗೆ ಗೊತ್ತಾದ್ರೆ ಹೆಂಗ್ರಿ?
ಏನ್ರೇ ಸಾವ್ಕಾರ ಸಿದ್ಧ ಏನ ಅನ್ನಕತ್ತೇನಲ್ಲ,
ಏನಂದಿ ಫೋನ್ ಬೇಕಂತೆ ಅವಾಗ,
ಯಾವ್ದು ಇದು ಗೊಂಬೆ ಬರ್ತಲ್ಲ ಅದ?
ಫೋನ್ ಬೇಕಂತೆ, ಅದಕ್ಕೆ ಸ್ವಂತಗೆ ರಾವಣ ಕೈ ಕೊಟ್ಟು ಬಿಡ್ರಿ ಅತ್ತಾಗ.
ಏ ಕೊಡ್ಸ ಕೊಡ್ಸ ಕೊಡ್ಸ, ನಾನು ಭಾಳ ದಿವಸ ಆತ್ ನಿಂತಾಕ ದುಡಿಯಾಕ.
ತಗಲ್ಲ ಮಾವನ ತಗನ ಸುಮ್ನೆ ಇರ್ಲಿ. ಕಳ್ಳ ಸಣ್ಣವಿದ್ದಾಗ್ಲಿದ್ದ ನಮ್ಮ ಮನೆಗೆ ಅದಾನ, ಒಂದ್ ಸ್ವಲ್ಪ ಓದಿಲ್ಲ, ಒಂದ್ ಯಾವ್ದಾರ ಕನ್ಯೆ ಐತೆ ನೋಡ ಬಸಣ್ಣ, ಇದ್ರಾಗ ಮಾಡಿಬಿಡಣ ಅತ್ತಾಗ.
ಹ್ಮ್ ಹ್ಮ್ ಕನ್ನೆ ಮಡಿಗೆ ಎಲ್ಲ ಲಗ್ನ
ಮಾಡ್ಕೊಂತಂದ್ರಿ. ಹ್ಞೂ
ಅಲ್ಲೇ ಇವನು ಇವನು ವಯಸ್ಸಿಗೆ ಬಂದಾಗ ಏನಪ್ಪ ಸಾಕೋರಲ್ಲೇ?
ಅಯ್ಯೋ ಮಗ, ಅಂತದ್ರಾಗ ಪಿ ಎಚ್ ಡಿ ಮಾಡ್ಯಾನ ಇವ.
ಹೋಗೋ ಇವನು ಅವನು.
ಸಾಲಿ ಗುಡಿಗೆ ಏನು ಹೋಗಿಲ್ಲ, ಅಂತದ್ ಕಲಿಯಕ ಮಗ ಸೂರ್ ಅದಾನ.
ಅದ್ರಾಗ ಅದ್ರಾಗ ಮನೆಗೆ ಕೆಲ್ಸಕ್ಕೆ ಎಣ್ಣಾಳು ಪಣ್ಣಾಳು ಭಾಳ ಬರ್ತಾವ ಪಾ ಸಾವ್ಕಾರ.
ಆ ಅಂತದೇನ್ ಸಂಪರ್ಕ ಇಟ್ಟಿಲ್ಲ ಇವ್ ನಾವು ಇವನ್ನ.
ಹೌದಲ್ಲ?
ನನ್ನಿಂದ ಇರ್ಬೇಕಿವ.
ಏನ್ ನೋಡಂತಡಿ ಒಂದಾಗರ ಮಾಡಿಬಿಡಣ.
ಆತ್ ಮಾಡ, ಪುಣ್ಯ ಬರುತ್ತೆ.
ಈಗ ಮೊದಲು ಸೀಸನ್ ಮಾಡಿಬಿಟ್ರ ಆತದಾಗ.
ಇದ ಖರ್ಚಿನ್ಯಾಗ.
ಏಯ್ ನಾವ್ ಎದಕ್ ಬಂದೀವ್ರಿ, ನೀವೇನ್ ಮಾತಾಡಕತ್ತೀರಿ?
ಏ ಇಲ್ಲ, ಸ್ವಲ್ಪ ಸಾವ್ಕಾರ ಆಳ್ಮಗಾರ ಯಾವ ಪಾಪ, ಹಂಗಾಗಿ
ಅಲ್ಲ ಈಗ ಬಗೆರ್ದು ಬಗೆತೆ ಅಲ್ಲ, ಕೊಟ್ಟು ಹೋಗ್ಬಿಡ್ರಲ್ಲ.
ಆದಷ್ಟು ಅದ್ರಾಗ ಏನು ಅಮೌಂಟ್ ಐತಿಲ್ಲ, ಸ್ವಲ್ಪ ಅಮೌಂಟ್ ಕೊಟ್ಟು ಬಿಡ್ರಿ ಅವ್ರಿಗೆ.
ಈಗ ಅಡ್ವಾನ್ಸ್ ಕೊಡ್ಬೇಕಾ ಈಗ?
ಆಮೇಲೆ ಏ ಮತ್ತೆ ಇವತ್ತು ಸಂಸಾರ ಕೊಡ್ರಿ ರೇಟ್ ರೇಟ್.
ಕೊಡ್ಬೇಕ್ರಿ ನೀವು. ಏಸು ಕ್ವಾರ್ಯದು ಅಂತಿದ್ದಿ, ಸ್ವಾಸ್ಕರ ಕೊಡೋದು ಗೊತ್ತಿಲ್ಲಲ್ಲ ಇದಕ್ಕೆ.
ಇಲ್ಲ ಇಲ್ಲ ಇಲ್ಲ, ಹಂಗೆ ಮತ್ತೆ ಎಲ್ಲ.
ಹಾ
ಆಯ್ತು, ಚೆಕ್ ಕೊಡಿಲ್ಲ.
ಆಯ್ತಾಯ್ತಲ್ಲಿ ಕಾರ್ನಾಗ ಐತೆ, ಕೊಡಂಬರ್ರಿ.
ಕಾರ್ ಆಯ್ತಾ? ಸರಿ ಬನ್ನಿ,
ಹಾ
ಹಾ ಬರ್ರಿ
ಅಲ್ಲಿ ಕೊಡ್ತೀವಿ, ಬನ್ನಿ ಬನ್ನಿ.
ಬಾ ಸಾವ್ಕಾರ, ಹೋಗೋಣ ನಡಿ.
ನಡಿ.
ಇಲ್ಲಿ ನೋಡ, ಅದು ಎದಕ್ಕ ದುರ್ಗಪ್ಪಣ್ಣ ಸಹಾಯ ಮಾಡಿ ಬರಕತ್ತೈತಿ, ಎದಕ್ ಮಾಡಿ ಬರಕತ್ತೆ?
ಅಲ್ಲಿ ಅಷ್ಟೇ ಕೂಡ ಹೋಗ್ಬಿಡ್ತೆ.
ಹಾ ನಾನೇಪ್ಪ, ಎದಕ್ಕೆ ಎದಕ್ಕೆ ದಮಾಶ್ ಹೊಡೆ ಬಂದ್ಯಲ್ಲ?
ಏನಿಲ್ಲ, ಮೊನ್ನೆ ಹೋಗಿದ್ವಲ್ಲ ಸಾವ್ಕಾರತ್ತಾಗ, ಐದು ಕೋಟಿ ಕೊಟ್ಟ ನೋಡ್ರಿ ಸಾವ್ಕಾರ ಕಲ್ಲನ್ನು.
ಬಾ ಬಾ ಬಾ, ಐದು ಕೋಟಿ ಕೊಟ್ಟಾನ ಅಂತ ಯಾ ನಮ್ಮನ್ ರೇಟ್ ಆಗಿರ್ಬೋದು ಅಂತ. ಹಾಂ ಹಾಂ ಹಾಂ
ಅಣ್ಣ ಐದು ಕೋಟಿ ಕೊಟ್ಟನಲ್ಲ, ಆರು ಕೋಟಿ ಕೊಡ ನಾವು.
ಏ ಅಷ್ಟ ಮಾಡೋಣ ಸುಮ್ಮನೆ, ನಾವು ಆರು ಕೋಟಿ ಕೇಳಮ್, ನಾವು ಕೇಳಿ ಕಾಸು ಆರು ಕೋಟಿ ಕೊಡಮ್ಮ.
ಹ್ಮ್
ಮಾಡೋಣ
ಅದಕ್ಕಿಂತ ಒಂದು ಗುಂಜಿ ಮುಂದೆ ಕೊಡ ನಾವು.
ಆಟ ಮಾಡೋಣ, ಕೇಳಿ ನೋಡ, ನಾವು ಕೇಳಿ ನೋಡಿ ಅವ್ರನ್ನ ಕೇಳಿ ನಾವು ಒಂದಿಷ್ಟು ಹೆಚ್ಚಿಗೆ ನಾವು ಕೊಡೋಣ.
ಹ್ಮ್
ಕೇಳಿ ಕಾಸು.
ಏ ಕೊಡೋಣ.
ನಾಳೆ ಅವ್ರು ಬಂದಾಗ ನೀವು ಕೊಡೋದು ಬರ್ರಿಯಪ್ಪ.
ಏ ಆಟ ಮಾಡ ನಡಿ.
ಸಾವ್ಕಾರ ಇಷ್ಟು ಮತ್ತೇನೈತ್ರಿ, ನೀವು ತಗೊಂಬಿಡ್ರಿ ಅಂತದ.
ಆ ಏ ತಗೊಂಬಿಡಣ, ನೀನ ಬಂದ್ಬಿಡಂತೆ ಅವತ್ತೆ.
ಏ ತಗೊಂಬಿಡ್ರಿ. ಏ ಆಯ್ತಾಯ್ತು ಹೋಗ್ರಿ.
ಆಯ್ತು, ಒಂದು ಅರ್ಧ ಗಂಟೆ ಬರ್ತೇವೆ ಸದ್ಯ. ಆಯ್ತು.
ಅಲ್ಲಿ ನಮ್ಮ ಬಸ್ಸಿನ ಕೈ ಕೊಡ.
ಏ ಇಲ್ಲ ತಗೋಸ್ಕೊರ, ಇಲ್ಲ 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 ಇಲ್ಲಪ್ಪ, ಏ ಇಲ್ಲ ಇಲ್ಲ ತಗೋ ತಗೋ.
ಇಲ್ಲ ಇಲ್ಲ
ಹಾಂ ನಾನು ಸರ್.
ಬರ್ರಿ, ನೀವು ನಿಂತ್ಕೊ ಬರ್ರಿ, ಹಿಡ್ಕೊ ಬರ್ರಿ.
ಆಯ್ತು, ಇಲ್ಲ ಇಲ್ಲ
ಹಾ ಆಯ್ತು ಆಯ್ತು.
ಬೇಸ್. ಹಾಂ ಹಾಂ ಇದ್ರ
ಎಲ್ಲ ಮುಗಿದ್ಮೇಲೆ ಬಂದಲ್ಲೇ. ನಮ್ಮ ಹಳ್ಳಿ ಪದ್ಧತಿಯಾಗ ಏನಂತಾರೆ ಗೊತ್ತಾನ? ಅದಕ್ಕ ಮಳೆ ಎದ್ದು ಹೊತ್ನಾಗ ನಾಯಿ ಇದಕ್ಕೆ ಹೋಗಿತ್ತಂತೆ. ಹೋಗಲೇ
ಇಲ್ಲ ಸಾಕಾರ, ಈ ಮಂದಿಗೆ ಗೊತ್ತಾಗಲ್ಲ ಅವೆಲ್ಲ.
ಅಲ್ಲಿ ಎಲ್ಲ ಮುಗಿದ್ಮೇಲೆ ಬಂದನವ. ಹೋಗ್ರಿ ಹೋಗ್ರಿ. ಹಾ ಹಾ ಇವ ಡ್ರೈವರ್ ನೀವ? ಅಯ್ಯೋ ಅದಕ್ಕೆ ಬಿಟ್ರು.
ಏ ಎಲ್ಲಾರ ಮುಂದೆ ಅಬ್ರು ತೆಗಿತೇನಲ್ವ ಮರ ಆಯ್ತಾ? ಏ ಇಲ್ಲ, ನಮ್ಮ ಸಾವ್ಕಾರ ಹಂಗ ತೆಗೀರಿ ಅವ್ರು, ಏನಿಲ್ಲ. ಬಾ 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 ಸನಾತ ಸಾವ್ಕಾರ, ಸ್ವಲ್ಪ ನಮ್ಗೆ ಇಲ್ಲೇ ಕೊಟ್ಟು ಬಂದ್ಬಿಡ್ತು.
ಆಯ್ತು ಆಯ್ತು, ಹೋಗ್ ಬಾ ಹೋಗ್ ಬಾ.
ಒಳ್ಳೆ ಬಾತ್.
ಮಾತಾಡೋಣ, ಫೋನ್ ಹಚ್ಚ.
ಹಾಂ ಸರಿ ಆಯ್ತು.
ಹಾ ಆ.
ಹಾಂ
ಈಗ ಒಂದು ಐದು ಕೋಟಿ ಮುಗ್ದೈತೆ ಅದು.
ಹಾಂ ರೀ.
ಮತ್ತೆ ನಿಮ್ದೇ
ಅಲ್ಲ ಆದ್ರೂ ಇವರು
ಮತ್ತೆ ಹೇಳಿದ್ ನೋಡ್ರಿ ಐದು ಪರ್ಸೆಂಟ್ ಅಂತೇಳಿ.
ಏ ನೋಡಿ ತಗೋರಿ.
ಐದು ಏ ಇಲ್ಲ, ನೀವು ಸುಮ್ಮನೆ ಹಿಂಗ ಮಾಡ ಮಟ ಒಂದು ವ್ಯಾಪಾರ ಆಗ ಮಟ ವ್ಯಾಪಾರ ಒಂದು ಅಂದ್ರೆ ಚಲೋ ಅಲ್ರಿ. ಮೊದ್ಲು ಅಡ್ವಾನ್ಸ್ ಹೇಳಿ ನಿಮ್ಗೆ ಐದು ಪರ್ಸೆಂಟ್ ಅಂತೇಳಿ.
ಇಲ್ಲ, ಇನ್ನೊಂದ್ರಾಗ ನೋಡಿ ಕೊಡಮ್ಮ, ಇದ್ರಾಗ ನೋಡಿ ತಗೊಳಮ್ಮ.
ಹ್ಞೂ
ಸ್ವಲ್ಪ ಕ್ಯಾಶ್ ಇದ್ರೆ ಕೊಟ್ಬಿಡಪ್ಪ.
ಆಯ್ತು ಆಯ್ತು.
ಆಯ್ತಾಯ್ತು.
ಸರಿ.
ಹ್ಞೂ ಆಯ್ತು.
ಸಾವ್ಕಾರ ದೊಡ್ಡ ರೇಟಿಗೆ ಆತ್ರಿ.
ಆ ನಿಮ್ಮ ಮೌನ ನಿಮ್ಮ ಸಾವುಕಾರ್ತಿ ಮುಂದೆ ನಾಲ್ಕು ಕೋಟಿ ಹೇಳು, ನಾಲ್ಕು ಕೋಟಿ.
ಮತ್ತು ನೀನ ಒಂದು ಕೊಡ್ರಿ.
ಫೋನ್ ಬೇಕಾ ಬೇಡ ಮಗನ?
ಹ್ಞೂ ಹ್ಞೂ ಬೇರೆ ಐತಿ.
ಆ ಅದೊಂದು ಗೊಳ್ಳಾಡ್ತೈತಿಲೇ, ಬಡಿವೆ ಐತೆ, ಕೊಟ್ಟು ಬಿಡಣ, ಹೇಳ್ಬೇಡ.
ಹೌದ್ರಿ ಸಾವ್ಕಾರ. ಆಯ್ತು ಬಿಡ್ರಿ ಸಾವ್ಕಾರ. ಸಾವ್ಕಾರ್ತಿ ಹೇಳಿದ್ರು ಬಿಡ್ರಿ ಹಂಗಾರೆ. ಫೋನು ಕೊಡ್ಸೋದು ಮರಿಬೇಡ್ರಿ.
ಫೋನು ಚಲೋದ್ ಪ್ಯಾಂಟ್ ಕೊಡಿಸ್ಬಿಡ್ತೀನಿ, ಒಟ್ಟು ಬರೀ ಲುಂಗಿ ಹಾಕಾಕತ್ತಿದ್ದಿ.
ಹೌದ್ರಿ?
ಅವ್ರ ಹಾಕ್ಯಂಬಂದಿದ್ರಲ್ಲ ಕಲ್ ತಗನಾರ ಅಂತ ಕೊಡಿಸ್ಬಿಡ್ತೀನಿ.
ಹಾಂ, ಅಂಥವು ದೊಡ್ಡ ಕೊಡಿಸಿ ಬಿಡ್ರಿ ಹಂಗಾರೆ ಪ್ಯಾಂಟ್.
ಆ ಸಾವ್ಕಾರ್ತಿಗೆ ಹೇಳ್ಬೇಡ, ನಿಮ್ಮ ಸಣ್ಣ ಸಾವ್ಕಾರ್ಗೂ ಹೇಳ್ಬೇಡ.
ಹ್ಞೂ ರೀ. ಆಯ್ತು ಸರ್, ಆಯ್ತು ಸರ್.
ಬಾ ಮಗನ, ದಿನ ನಾನು ಏನ್ ತಿಂತ ಅದನ್ನೇ ತಿನ್ಬೇಕು, ಬಿರಿಯಾನಿ ಏನೇನು ಅಂತಾರಲ್ಲ ಅಲ್ಲಿ.
ಕಬಾಬ ಸರ್. ಸಾವ್ಕಾರ ದೊಡ್ಡ ಹೋಟ್ಲಿಗೆ ಹೋಗಾರಂತಲ್ಲ, ಒಮ್ಮೆ ತಿಂದಿಲ್ಲ ಅಂತ ಅಲ್ಲಿ ಹೋಗಿ ಒಂದ್ಸರಿ ತಿನ್ಸ್ಕೊಂಬರ್ತೀರಿ ಸಾವ್ಕಾರ?
ಹಾ ಏ ಅವು ನನಗೆ ಹೆಸ್ರು ಗೊತ್ತಿಲ್ಲಲೇ.
ಹೌದ್ರಿ?
ಹಾ
ಹೆಂಗಾರ ಮಾಡಿ ಸಣ್ಣ ಸಾವ್ಕಾರನ ಕರ್ಕೊಂಡು ಹೋಗಂತ ಹೇಳ್ರಿ.
ಹಾ ತಿನ್ನೈತಿ ಬಾಲೆ, ನಾನು ನಿಂದಿತ್ರಿ ನಿನಗೆ ಕಮ್ಮಿ ನಿಮ್ಮ ಅವನು.
ಹಾಂ ಆಯ್ತು.